ಹ್ಞೂ ಹಾಯ್, ಹಲೋ, ನಮಸ್ತೆ, welcome back to my new vlog. ನಾನು ನಿಮ್ಮ ನವೀನ್ ಮಾತಾಡ್ತಾ ಇರೋದು. ಸ್ನೇಹಿತರೆ, ಇವತ್ತು ಬಂದು ನಾವು ಕಲ್ಕಟ್ಟದಲ್ಲಿದ್ದೀವಿ. ಬೇಗೂರಿಂದ ಒಂದು ಹತ್ತು ಹದಿನೈದು ಕಿಲೋಮೀಟ್ರು ಬ್ಯಾಕು. ಆ್ಯಕ್ಚುಲಿ ಇವತ್ತು ಏನಂತಂದರೆ, ನಮ್ಮ ಅಜ್ಜಿ ಯಾವಾಗಲೂ ಒಂದು ಸಿಕ್ಸ್ ಮಂತ್ಸಿಂದನೂ ನಮ್ಮ ಗಂಗಮ್ಮ ದೇವ್ರಿಗೆ ಪೂಜೆ ಮಾಡಬೇಕು ಪೂಜೆ ಮಾಡಬೇಕು ಅಂತ ಓಡಾಡ್ತಾಯಿದ್ರು. ಆ್ಯಕ್ಚುಲಿ ಅದಕ್ಕೋಸ್ಕರ ಇವತ್ತು ಫೈನಲಾಗಿ ಕರ್ಕೊಂಬಂದಿದ್ದೀವಿ. ರಜೆ ಇರೋ ಕಾರಣದಿಂದ ಇಲ್ಲೆಲ್ಲ ಆಲ್ರೆಡಿ ಎಲ್ಲರೂ ಬಂದು ಟೆಂಟ್ ಹಾಕ್ಕೊಂಡು ತುಂಬ ಚೆನ್ನಾಗಿದೆ. ನಾನು ಏನೋ ಅಂದ್ಕೊಂಡಿದ್ದೆ, ಬರೀ ಜಸ್ಟ್ ಒಂದು ದೇವಸ್ಥಾನ ಇರುತ್ತೆ, ಜಸ್ಟ್ ನಾವೇ ಹೋಗಿ ಪೂಜೆ ಮಾಡ್ಕೊಂಡು ಹಾಳು ನೋಡ್ದೆ ಅಂದರೆ ಫುಲ್ಲು ಜನಗಳು ಮಾತ್ರ ತುಂಬಾ ಬಂದಿದ್ದಾರೆ. ಹ್ಞೂ ನೋಡ್ತಾ ಇದ್ದೀರಾ, ಹಾಗೆ ನೋಡಿ ತೋರಿಸ್ತೀನಿ. ಹ್ಞೂ ಜನ ಹುಡುಗರೆಲ್ಲ. ಆ್ಯಕ್ಚುಲಿ ಇದು ನಾನು ಫಸ್ಟ್ ಟೈಮ್ ಬಂದಿರೋದು, ಯಾವತ್ತೂ ಬಂದಿಲ್ಲ ನೋಡಿ. ಹ್ಞೂ ಬನ್ನಿ, ನೋಡ್ತಾ ಇದ್ದೀರಾ. ಹ್ಞೂ ಆ್ಯಕ್ಚುಲಿ ನೋಡಿ, ಇವಾಗ ಬಂದು ಕೆಳಗೆ ಹೋಗೋಣ. ಎಲ್ಲಿದ್ದಾರೆ ಎಲ್ಲಿದ್ದಾರೆ ಎಲ್ಲಿ
ಅಲ್ಲಿ ಕಾಣ್ತಿಲ್ವಾ ಅಲ್ಲಿ?
ಎಲ್ಲ ಕಾಣಿಸ್ತಾ ಇಲ್ಲ ಅಲ್ಲಿ. ಹಾಂ, ಓಕೆ ಓಕೆ ಓಕೆ, ಅಲ್ಲಿದ್ದಾರೆ ನೋಡಿ ಸ್ನೇಹಿತರೆ, ನೋಡ್ತಾ ಇದ್ದೀರಾ. ಹ್ಞೂ ಆ್ಯಕ್ಚುಲಿ ಹ್ಞೂ ಆ್ಯಕ್ಚುಲಿ ಇದೆ ಇದೇ ಕೆರೆ. ಆ್ಯಕ್ಚುಲಿ ತುಂಬ ಇಲ್ಲೇ ಬಂದು ಎಲ್ಲರೂ ಮುಳಿಕೊಂಡು ದೇವ್ರಿಗೆ ಪೂಜೆ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು, ಆಲ್ಮೋಸ್ಟ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳೇ ಇರೋದು, ಗಂಡು ಮಕ್ಳಿಗೆ ಇಲ್ಲ. ಮುಂಚೆ ಎಲ್ಲ ಯಾರು ಬರ್ತಿಲ್ಲ, ಜಸ್ಟ್ ಹೆಣ್ಮಕ್ಳನ್ನೇ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಿದ್ದು. ಇವಾಗ ಆಲ್ಮೋಸ್ಟ್ ಎಲ್ಲ ಗಂಡು ಮಕ್ಳೆಲ್ಲ ಬಂದು, ಇವರು ನಮ್ಮ ತಂದೆಯವರು, ಇವ್ರು ನಮ್ಮ ಅಜ್ಜಿ, ನಮ್ಮ ತಾಯಿಯವರು. ಹಾಂ ಮಾಡ್ತಾ ಇದ್ದಾರೆ ಒಬ್ರೊಬ್ಬರೇ. ಬನ್ನಿ ಅಂತೆ ಪೂಜೆ ಮಾಡ್ತಿದ್ದಾರೆ. ಆ್ಯಕ್ಚುಲಿ ನೋಡ್ತಾ ಇದ್ದೀರಾ. ಬನ್ನಿ, ಪೂಜೆ ಮಾಡೋದನ್ನ ವಿಡಿಯೋ ಮಾಡಿ ತೋರಿಸ್ತೀನಿ. ಆ್ಯಕ್ಚುಲಿ ಅವರು ಪೂಜೆ ಮಾಡಿ ತಿರ್ಗಾ ಅದನ್ನ ಎತ್ತಾಕಿ ತಿರ್ಗಾ ನಾವು ಹಾಗೆ ನಾವಿಲ್ಲೇ ಪೂಜೆ ಮಾಡಬೇಕು. ನಮ್ಮ ಅಜ್ಜಿಯವರು ನೋಡಿ ನೀರು ತರಕಮ್ಮ.
ನಮ್ಮ ನಯನ ಅವರು ಬೇರೆ ಬಂದಿದ್ದಾರೆ. ಪಾಪ ನಿನ್ನೆ ಎಲ್ಲ ಫುಲ್ಲು ಟ್ರಿಪ್ಗೆ ಹೋಗಿ ಫುಲ್ಲು ಮೈಸೂರಲ್ಲೆಲ್ಲ ಓಡಾಡಿ ಕೆ ಆರ್ ಎಸ್ ಡ್ಯಾಮಲ್ಲೆಲ್ಲ ಒಳ್ಳೆ ಬೋಟಿಂಗ್ ಮಾಡಿಕೊಂಡು, ಆಮೇಲೆ ಮಾರ್ನಿಂಗು ನಾನು ಏಯ್ಟ್ ಓ ಕ್ಲಾಕಿಗೆ ಫೋನ್ ಹಾಕಿ ಮೇಡಮ್ ಅವ್ರನ್ನ ಕರ್ಸ್ಕೊಂಡು ನಾವು ಮೇಡಮ್ಮು, ನಮ್ಮಪ್ಪ, ನಮ್ಮ ತಂದೆ, ನಮ್ಮ ಅಜ್ಜಿಯವರೆಲ್ಲ ಬಂದಿದ್ದೀವಿ. ನೋಡಿ, ಇನ್ನೂ ಮಖ ತೊಳೆದಿಲ್ಲ ಏನಿಲ್ಲ, ಆದರೂ ಬಂದಿದ್ದಾರೆ ದೇವಸ್ಥಾನಕ್ಕೆ. ಹಾಂ ಹಾಂ ಸ್ನೇಹಿತರೆ, ಇವಾಗ ಅಜ್ಜಿ ಪೂಜೆ ಮಾಡ್ತಿದ್ದಾರೆ ನೋಡಿ, ಅರ್ಶಿನ ಕುಂಕುಮ ಇಡ್ತಿದ್ದಾರೆ ದೇವ್ರಿಗೆ. ಹಾ, ನೋಡ್ತಾ ಇದ್ದೀರಾ? ಹಾ ಅಜ್ಜಿ, ಇದು ಬಂದು ವರ್ಷ ವರ್ಷನೂ ಮಾಡ್ಬೇಕಾ ನೀವು?
ಹ್ಮ್ ಎಲ್ ಮಾಡಿದ್ದೀವಿ ವರ್ಷ ವರ್ಷ ತಗೋ.
ಇವಾಗ ಎಷ್ಟು ವರ್ಷ ಆಯ್ತು ನಾವು ಮಾಡಿ ಮಾಡೋದ್ ಬಿಟ್ಟೆ?
ನಾನು ಈಗ ಹೇಳಲ್ಲ, ಆಮೇಲೆ ಹೇಳ್ತೀನಿ ಬಿಡಿ.
ಹೌದಾ?
ಹ್ಮ್.
ಅವ್ರು ಮಾಡ್ಕೊಂಡ್ ಬರೋರು ಅದು ಯಾವಾಗ ಅಂತ ಟೈಮ್ ಗೊತ್ತಿಲ್ಲ.
ನಮ್ಮ ಅಜ್ಜಿಯವರು ಆಮೇಲೆ ಹೇಳ್ತಾರಂತೆ. ಏನಪ್ಪ?
ಎಲ್ಲ ದೀಪಾವಳಿ ದೀಪಾವಳಿ ಲೆಕ್ಕ ಹಾಕೊಂಬಿಟ್ರೆ ಕರೆಕ್ಟಾಗಿ ಸಿಗ್ತದೆ.
ದೀಪಾವಳಿ ದೀಪಾವಳಿಗೆ
ಹಂಗೆ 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 ಲೆಕ್ಕ ಹಾಕೊಂಬಿಡು. ಯಾವಾಗ ಮಧ್ಯೆ ಮಧ್ಯದಲ್ಲಿ ಮಾಡ್ಕೊಂಡ್ ಬರ್ತಾರೆ ಅವ್ರು ಗೊತ್ತಾಗಲ್ಲ.
ಇದಕ್ಕೂ ಒಂದು ಡೇಟ್ ಇದೆಯಾ, ಇಂಥ ಡೇಟಲ್ಲೇ ಬಂದು ಮಾಡಬೇಕು ಅಂತ?
ವರ್ಷಕ್ಕೊಂದ್ಸರಿ ಮಾಡ್ಬೇಕು.
ವರ್ಷಕ್ಕೊಂದ್ಸಲಿ ಮಾಡ್ತಾರೆ. ಓಕೆ ಸ್ನೇಹಿತರೆ, ಆ್ಯಕ್ಚುಲಿ ಏನಂದರೆ ಗಂಗಮ್ಮ ದೇವರಿಗೆ ಪೂಜೆ ವರ್ಷಕ್ಕೊಂದ್ಸಲಿ ಮಾಡ್ತಾರೆ. ಅದೊಂದು ಡೀಟೇಲ್ ಗೊತ್ತಾಯಿತು. ನಾವು ಯಾವತ್ತೂ ಬಂದಿಲ್ಲ, ಇದೇ ಫಸ್ಟು. ಆ್ಯಕ್ಚುಲಿ ಇದು ಇಲ್ಲಿ ಈ ದೇವ್ರಿಗೆ ಬಂದು ನಮ್ಮ ಅಜ್ಜಿ ಪೂಜೆ ಮಾಡ್ತಾರೆ, ಈ ದೇವ್ರಿಗೆ ಬಂದು ನಮ್ಮ ಅಮ್ಮ ಪೂಜೆ ಮಾಡ್ತಾರೆ. ಹಾಂ, ಆ್ಯಕ್ಚುಲಿ ನಮ್ಮ ಅಮ್ಮವರು ಸ್ನಾನ ಮಾಡಿಕೊಂಡು ಬಂದಿದ್ದಾರೆ, ಫುಲ್ಲು ನಡುಕ್ತಿದ್ದಾರೆ. ಹಾಂ ಓಕೆ. ಹಾಂ, ಇನ್ನು ಇವಾಗ ಬಂದು ಶುರು ಹಚ್ಕೊಂಡಾರೆ. ಅಜ್ಜಿ, ನೀನು ಮಾಡಲ್ಲ ಸ್ನಾನ? ಆ್ಯಕ್ಚುಲಿ ನಮ್ಮ ಅಜ್ಜಿಯವರು ಮನೇಲೇ ಮಾಡ್ಕೊಂಬಂದಿದ್ದಾರೆ. ಇವಾಗ ಅಮ್ಮ ಪೂಜೆ ಮಾಡ್ತಾರೆ ನೋಡಿ. ಹ್ಞೂ ಬನ್ನಿ. ಹ್ಞೂ ಆ್ಯಕ್ಚುಲಿ ಹೂವು
ಕಾರ್ಡ್ ಕಟ್ ಮಾಡಿ
ಹಾಕ್ತಿದ್ದಾರೆ. ಹಾಂ ಏನಮ್ಮ? ಹ್ಞೂ ತೋರಿಸ್ತಾ ಇದೀನಲ್ಲ.
ಶಶಮ
ಹೌದು, ಆ್ಯಕ್ಚುಲಿ ಹೂವು ಹಾಕ್ತಿದ್ದಾರೆ. ಕರೆಕ್ಟಾಗಿ ಅರ್ಧಕ್ಕೆ ಹೊಡಿಯಪ್ಪ, ಬಂದೇ ಇರು. ಇದಕ್ಕೂನಾ? ಹಾಂ ಸ್ನೇಹಿತರೆ, ಆ್ಯಕ್ಚುಲಿ ಇದು ನಮ್ಮಮ್ಮ ದೇವ್ರಿಗೆ ಸ್ಯಾರಿ ತಂದಿರೋದು, ಅದು ನಮ್ಮ ಅಜ್ಜಿ ದೇವ್ರಿಗೆ ಸ್ಯಾರಿ ತಂದಿರೋದು. ಪೂಜೆ ಮಾಡ್ತಿದ್ದಾರೆ ಅಜ್ಜಿ, ಅಮ್ಮನೂ ಪೂಜೆ ಮಾಡ್ತಿದ್ದಾರೆ.
ಬಾಳೆಹಣ್ಣೆಲ್ಲ ಕೊಡಿ, ನಾನು ಮಾಡ್ತೀನಿ.
ಬಾಳೆಹಣ್ಣು ಕಾಯೆಲ್ಲ ಹೊಡ್ಕೊಡ್ಬೇಕಾ ಅಜ್ಜಿ? ಹೊಡ್ಕೊಂತಾರ ಅವರು.
ನಾವ್ ಅಲ್ಲಿ ಮಾಡ್ತಾ ಇದೀವಿ.
ಸ್ನೇಹಿತರೆ, ಬೆಲ್ಲ ಮತ್ತೆ ಹಿಟ್ಟು ಹಾಕಿ ಈ ಥರ ಎಲ್ಲ ಕಲಸ್ಕೊಂಡು
ಇನ್ನೇನ್ ಬೇಕಮ್ಮ? ಚಂದ್ರಿಕಾ ಸಿಕ್ಕ್ರಿ.
ಕುಂಕುಮ ಅರಿಶಿನ ಕೊಡಪ್ಪ. ಚಲಿ ನೋಡಿ, ಈ ಥರ ಕಲಸ್ಕೊಂಡು ಹಿಟ್ಟನ್ನ ಫೈನಲ್ ಆಗಿ ಈ ಥರ ಉಂಡೆ ಮಾಡಿ ದೇವ್ರಿಗೆ ಎಡೆ ಇಡೋದು. ಹಾ, ಇನ್ನು ನಮ್ಮ ಅಜ್ಜಿ ಇಟ್ಟಿಲ್ಲ, ನಮ್ಮ ಅಮ್ಮನೇ ಕಲ್ಸ್ಕೊಡ್ತಾರೆ. ಸ್ನೇಹಿತರೆ, ಇದು ಬಂದು ಎಳ್ಳು ಎಳ್ಳುಂಡೆ. ಏನ ಅವ ಏನದ? ಚಿಗಲಿ ಉಂಡೆ. ಓಕೆ ಓಕೆ, ಚಿಗಲಿ ಉಂಡೆ. ಇದೂ ಅಷ್ಟೇ ಚಿಗಲಿ ಉಂಡೆ. ಅದು ನಮ್ಮ ಅಜ್ಜಿ ಬಂದು ಕಾಳು ಅಲ್ಲ ಅಲ್ಲೊಂಚೂರು. ಅದೇನು ಕಾಳಜ್ಜಿ ಅದ? ಏನ ಏನ ಏನ? ಬೆರ್ಗಾಳು. ಓಕೆ, ಬೆರ್ಗಾಳು. ಹ್ಮ್ ಇನ್ನೇನು ಪೂಜೆ ಇನ್ನೇನು ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಸ್ವಲ್ಪ ವೇಟ್ ಮಾಡೋಣ. ನಮ್ಮ ತಂದೆಯವರಲ್ಲಿ ಏನೋ ಫೋನಲ್ಲಿ ಮಾತಾಡ್ತಾ ಇದಾರೆ, ಯಾವುದೋ ಇಂಪಾರ್ಟೆಂಟ್ ಕಾಲ್ ಬಂದಿದೆ ಅಂತ. ಫೈನಲ್ ಆಗಿ ಗಂಗಮ್ಮ ಪೂಜೆ ನಡೀತಿದೆ. ಆ್ಯಕ್ಚುಲಿ ನೋಡ್ತಾ ಇದ್ದೀರಾ ಪೂಜೆ. ಆ್ಯಕ್ಚುಲಿ ಏನಂದ್ರೆ ನಾವು ಒಬ್ಬರೇ ಬಂದು ಮಾಡ್ತಾ ಇಲ್ಲ ನೋಡಿ, ಯಾಕಂದ್ರೆ ಪ್ರತಿಯೊಬ್ಬರು ಹೆಣ್ಮಕ್ಳು ಮತ್ತು ಎಲ್ರೂ ಪೂಜೆ ಮಾಡ್ತಿದ್ದಾರೆ, ನೋಡ್ತಾ ಇದ್ದೀರಾ. ಹ್ಮ್ ಆ್ಯಕ್ಚುಲಿ ನಮ್ಮ ಅಜ್ಜಿ ಪೂಜೆ ಮಾಡ್ತಿದ್ದಾರೆ. ಅಮ್ಮ
ಸತ್ತ ನಾನು ಇಲ್ಲೇ ಹೊಡ್ಕೊಂತೀನಿ.
ತೆಂಗಿನಕಾಯಿ ಅಲ್ಲ ಅಲ್ಲ ಅಲ್ಲೇ ಹೊಡೆದೆ, ಜೋರಾಗಿ ಹೊಡೆ. ಎಸ್,
ಹೌದು,
ಏನು ಹೋಗೈತೆ
ಇಲ್ಲ ಹೋಗ್ಬಿಟ್ಟೈತೆ.
ಇದು? ಯಾರೋ ಅಜ್ಜನ ಹೋಗಿರೋ ಕಾಯಿ ಕೊಟ್ಬಿಟ್ಟವನ.
ಯಾರಿಗೆ ಗೊತ್ತಿರ್ತೈತಳ.
ಹಾ
ಹ್ಮ್
ಇನ್ನೇನು ಹಂಗು ಇದೆಯಾ ಅದ್ರ ಮೇಲೆ ಇನ್ನೇನು?
ಹಾಂ,
ಹ್ಮ್
ಓಕೆ. ಇವಾಗಿನ್ನೇನು ಸ್ನೇಹಿತರೆ, ಇವಾಗ ಗಂಗಮ್ಮಂಗೆ ಮಂಗಳಾರತಿ ಮಾಡ್ತಿದ್ದಾರೆ ಅಮ್ಮ ಅವರು, ಜೋರು.
ಅಜ್ಜಿ ಕೊಡು. ಹಾಂ, ಅಜ್ಜಿಯವರು ಮಾಡ್ತಿದ್ದಾರೆ. ನೋಡಿ, ಎಲ್ಲ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಹಾಂ, ಓಕೆ, ಇವಾಗ ಮುಂದಿನ ನೋಡೋಣ ಬನ್ನಿ. ಸ್ನೇಹಿತರೆ, ಇವಾಗ ಗಂಗಮ್ಮ ತಾಯಿಗೆ ಪೂಜೆ ಮಾಡೋಕ್ಕೆ ಹೋಗ್ತಿದ್ದಾರೆ ಮುಗಿಸ್ಕೊಂಡು ನಮ್ಮ ತಾಯಿಯವರು. ಹ್ಞೂ ಮತ್ತೆ ನೋಡ್ತಾ ಇದ್ದೀರಾ
ಒಂದು ಪ್ಲೇಟ್ ಇಕ್ಬಿಟ್ಟು ಬಿಡ್ಬೇಕಾಯ್ತು.
ನೋಡು, ಮಳೆ ಬೇರೆ ಸ್ಟಾರ್ಟ್ ಆಯಿತು. ತಾಯಿ ಕಾಪಾಡಮ್ಮ, ಎಲ್ಲ ಒಳ್ಳೇದಾಗಲಿ. ಓಕೆ, ಇದು ಕೊಡ್ತಾ ಇದ್ದಾರೆ ನಮ್ಮ ಅಮ್ಮ ಅವರು. ಅದೇನು ಕೊಡ್ತಿದ್ದಾರೆ ಅಂದರೆ ಆ್ಯಕ್ಚುಲಿ ಎಲೆ ಅಡಿಕೆ ಹಣ್ಣು ಅಂತ ಇದು. ಮತ್ತು ಯಾಕೆ ಮುತ್ತೈದೆಯರು ಕೊಡಬೇಕು ಆ್ಯಕ್ಚುಲಿ ಇದು ಐದು ಜನಕ್ಕೆ. ಇದು ಬಂದು ಶಾಸ್ತ್ರ.
ನೋಡ ಹೆಂಗದೆ ಯಪ್ಪ, ಭಯಂಕರವಾಗದೆ ಕೆರೆ.
ಗಾಯ್ಸ್, ಫೈನಲ್ ಆಗಿ ಎಲ್ಲ ಮುಗೀತು. ನಾವು ಹೊರಡ್ತಾ ಇದೀವಿ ಮನೆಗೆ. ಇನ್ನೇನು ಪೂಜೆ ಎಲ್ಲ ಮುಗ್ದಿದೆ. Okay, bye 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 bye.